ಇನ್ನೊಂದು ನೀವು ಪ್ರದಕ್ಷಿಣೆ ಕೇಳಿದ್ದಕ್ಕೆ ಹೇಳ್ತೀನಿ, ಹೆಜ್ಜೆಯ ಮೇಲೆ ಹೆಜ್ಜೆ ಇಟ್ಕೊಂಡು ಹೋಗ್ತಾ ಇರ್ತಾರೆ ಸುಮ್ಮನೆ. ಹಾಗಲ್ಲ, ಒಂದು ಹೆಜ್ಜೆ ಇಟ್ಟು ಬಗ್ಗಿ ನಮಸ್ಕಾರ ಮಾಡಿ ಮತ್ತೊಂದು ಹೆಜ್ಜೆ ಇಟ್ಟು ಮತ್ತೊಂದು ನಮಸ್ಕಾರ ಮಾಡ್ಬೇಕಾಗ್ಲಿ. ಹೆಜ್ಜೆಯ ಮೇಲೆ ಹೆಜ್ಜೆ, ಹೆಜ್ಜೆಯ ಮೇಲೆ ಹೇಗೆ ಇಟ್ಕೊಂಡು ಹೋಗೋದು ಇದು ಎಲ್ಲೂ ಹೇಳಿಲ್ಲ. ಹೆಜ್ಜೆ ನಮಸ್ಕಾರ ಅಂದ್ರೆ ಹೆಜ್ಜೆಜ್ಜೆಗೆ ನಮಸ್ಕಾರ. ಒಂದು ಹೆಜ್ಜೆ ಇಡುವಷ್ಟು ಜಾಗವನ್ನ, ರಿಯಲ್ ಒಂದು ಹೆಜ್ಜೆ ಇಡುವಷ್ಟು ಜಾಗ, ಇಲ್ಲಿಂದ ಇಲ್ಲಿಗೆ ಸಾಮಾನ್ಯವಾಗಿ ಹೇಗೆ ನಡೀತೇವೆ ಹಾಗೆ ನಡೆದು ರಾಯರಿಗೆ ಬಗ್ಗೆ ಒಂದು ನಮಸ್ಕಾರ. ಎಷ್ಟು ನಮಸ್ಕಾರ ಆದೀತು. ರಾಯರ ಪ್ರಾಕಾರ ತುಂಬಾ ದೊಡ್ಡದು. ಎದ್ದೇಳೋ ಹೊತ್ತಿಗೆ ಮಧ್ಯಾಹ್ನಕ್ಕೆ ಸೊಂಟ, ತೊಡೆ ಎಲ್ಲ ನೋವು ಬಂದಿರುತ್ತೆ. ಆದ್ರೆ ದೇಹದ ಒಂದು ಶ್ರಮವೂ ಕೂಡ ದೇವತೆಗಳ ಅನುಗ್ರಹಕ್ಕೆ ಕಾರಣವಾಗತ್ತೆ. ಅಂಥವರಿಗೆ ರಾಯರ ಅನುಗ್ರಹ ಮಾಡ್ತಾರೆ. ಸಾತ್ವಿಕವಾದ ಸೇವೆ ಆಗಬೇಕು, ತಾಮಸವಾದ ಸೇವೆ ಆಗಬಾರದು. ಹೀಗೆ ಇನ್ನೂ ಅನೇಕ ವಿಚಾರಗಳನ್ನ ಮುಂದೆ ಮುಂದೆ ತಿಳಿಸೋಣ. ಇನ್ನೊಂದು ನೀವು ಪ್ರದಕ್ಷಿಣೆ ಕೇಳಿದ್ದಕ್ಕೆ ಹೇಳ್ತೀನಿ, ಹೆಜ್ಜೆಯ ಮೇಲೆ ಹೆಜ್ಜೆ ಇಟ್ಕೊಂಡು ಹೋಗ್ತಾ ಇರ್ತಾರೆ ಸುಮ್ಮನೆ. ಹಾಗಲ್ಲ.